ಮಹಾಮಾನವತಾವಾದಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ವಚನ ಪರಂಪರೆಗೆ ಬುನಾದಿಯನ್ನು ಹಾಕಿದರು. ಅವರ ಒಂದು ಒಂದು ವಚನ ಪರಂಪರೆಯಲ್ಲಿ ಹಾಕತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ವಚನಗಾರರು ಆ, ವಚನವನ್ನು ರಚಿಸಿದರು. ಆ ವಚನ ಭಂಡಾರ ಏನಿದೆಯಲ್ಲ, ಅದು ಸರ್ವಕಾಲಿಕವಾಗಿ ಅದು ಸತ್ಯವಾಗಿರ್ತಕ್ಕಂಥ ಒಂದು ಭಂಡಾರವಾಗಿ ಉಳ್ಕೊಂಡ್ಬಿಡ್ತು. ಹೀಗಿರ್ತಕ್ಕಂಥ ವಚನಗಳಲ್ಲಿ ನಾನು ಇವತ್ತು ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ಹೇಳ್ತೇನೆ, ಅಕ್ಕಮಾದೇವಿಯವರ ಒಂದು ವಚನವನ್ನು ಹೇಳ್ತೇನೆ, ಹಾಗೆ ಬಸವಣ್ಣನವರ ಎರಡು ವಚನಗಳನ್ನ ಹೇಳ್ತೇನೆ. ಅಂಬಿಗರ ಚೌಡಯ್ಯನವರು ಒಂದು ವಚನವನ್ನ ರಚಿಸ್ತಾರೆ. ಮನುಷ್ಯ ಹೇಗೆ ಚಿಂತನೆ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ. ಬಹಳಷ್ಟು ಜನ ತಮ್ಮ ಒಂದು ಹೆಚ್ಚಿನ ಸಮಯವನ್ನು ಯಾವ ಯಾವ ಚಿಂತನೆಯಲ್ಲಿ ಅವರು ಕಳೀತಾರೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿರುವವರನ್ನ ಕಾಣೆ, ಶಿವನ ಚಿಂತೆಯಲ್ಲಿರೋ ಒಬ್ಬರನ್ನು ಕಾಣೆ, ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಹೇಳ್ಬಿಟ್ಟು ಅವರು ಚಿಂತೆಯ ಬಗ್ಗೆ ಹೇಳ್ತಾರೆ. ಒಂದೊಂದು ಚಿಂತೆ ತೃಪ್ತಿಯಾದ ಮೇಲೆ ಮತ್ತೊಂದು ಚಿಂತೆ ಶುರು ಆಗ್ತತಿ ಅಂತ ಅವ್ರು ಹೇಳೋ ಅರ್ಥ. ನಮಗೆ ಬಡತನ ಇದ್ರೆ ಬಡತನ ತುಂಬಿಸ್ ಹೊಟ್ಟೆ ತುಂಬಿಸ್ಕೊಳ್ಳುವಂತ ಚಿಂತೆ ಮಾಡ್ತಾನ. ಬಡತನ ಇರ್ತಕ್ಕಂಥ ವ್ಯಕ್ತಿ ಹೊಟ್ಟೆ ತುಂಬಿಸ್ಕೊಳ್ಳುವಂತ ಚಿಂತನೆ ಮಾಡಿದ್ರೆ, ಹೊಟ್ಟೆ ತುಂಬಿದ ನಂತರ ಉಡಲಿಕ್ಕೆ ಅವ ಚಿಂತೆ ಮಾಡ್ತಾನೆ. ಅದೇ ರೀತಿಯಾಗಿ ಉಡಲಿಕ್ಕೆ ಇಡಲಿಕ್ಕೆ ಆದ ನಂತರ ಹೆಂಡರ ಚಿಂತೆ ಮಾಡ್ತಾನೆ. ಹೆಂಡರಾದರೆ ಮಕ್ಕಳ ಚಿಂತೆ ಮಾಡ್ತಾನೆ. ಮಕ್ಕಳಾದರೆ ಬದುಕಿನ ಚಿಂತನೆ ಮಾಡ್ತಾನೆ. ಮಕ್ಕಳನ್ನ ಯಾವ ರೀತಿ ನಾವು ಬದುಕನ್ನ ಅವರನ್ನ ದಂಡಿಗಚ್ಚಿಸ್ಬೇಕು, ಅವರನ್ನ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನೋ ಚಿಂತೆ ಒಳಗಿರ್ತಾನೆ. ತನ್ನ ಎಲ್ಲ ಚಿಂತೆ ಆದ ಮೇಲೆ, ತನ್ನ ಮಕ್ಕಳು ಸಂಸಾರ ಎಲ್ಲ ಬ- ಆದ್ಮೇಲೆ ಕೇಡಿನ ಚಿಂತೆ ಮಾಡ್ತಾನೆ ಅನ್ನೋದ್ರ ಬಗ್ಗೆನೂ ಇಲ್ಲಿ ಹೇಳ್ತಾರೆ ಅವರು. ಅಂದ್ರೆ ನೆರೆಹೊರೆಯವರಿಗಾಗ್ಲಿ ಯಾರಿಗೋ ಒಬ್ರು ಕೇಡಿನ ಚಿಂತೆನೂ ಮಾಡ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಯಾವ ರೀತಿ ಇದೆ ಮನುಷ್ಯನ ಚಿಂತನೆಗಳು ಯಾವ ರೀತಿ ಬರ್ತಾವ ಅನ್ನೋದ್ರ ಬಗ್ಗೆ ಆ, ಅಂಬಿಗರ ಚೌಡಯ್ಯನವರು ಅವತ್ತಿನ ಕಾಲದಲ್ಲಿ ಆ, ಹೇಳಿದ್ರು. ಅದೇ ರೀತಿಯಾಗಿ ಅಕ್ಕಮದಿಯವರು ಒಂದು ವಚನ, ಅದು ಸಾಮಾಜಿಕವಾಗಿ ಅಕ್ಕಮದಿಯವರು ಯಾವ ರೀತಿ ಒಳಗೆ ಹೇಳ್ತಾರೆ, ಅಕ್ಕಮದಿಯವರು ಹೇಳಿರ್ತಕ್ಕಂಥ ವಚನ ಆ, ಇವತ್ತಿಗೂ ಕೂಡ ನಮಗೆ ಅದು ಅನ್ವಯವಾಗ್ತದೆ. ಅವರು ಏನ್ ಹೇಳ್ತಾರೆ ಅಂದ್ರೆ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದನೆಂತಯ್ಯ, ಸಮುದ್ರದ ತಡೆಯಲ್ಲೊಂದು ಮನೆ ಮಾಡಿ ನೆರೆತೆರೆಗಳಿಗೆ ಅಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳು, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳಿಗೆ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿರ್ಬೇಕು ಅಂತ ಹೇಳ್ತಾರೆ. ಅವ್ರು ಹೇಳಿರ್ತಕ್ಕಂಥ ಒಂದು ವಚನದಲ್ಲಿ ಬಹಳಷ್ಟು ಅರ್ಥ ಇದೆ. ನಾವು ಹೋಗ್ತಕ್ಕಂಥ ದಾರಿ ನಮಗೆ ಸರಿ ಇದ್ರೆ, ಅದು ನ್ಯಾಯವಾಗಿದ್ರೆ ಅದನ್ನ ಹೋಗ್ಬೇಕು. ಮತ್ತೊಬ್ರು ನಮಗೆ ಅವ್ರು ಮಾತಾಡ್ತಾರೆ, ಕಟ್ಟಿ ಮೇಲೆ ಕುಂತ್ಕೊಂಡು ಇವ್ರು ಮಾತಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ಅದಕ್ಕೆ ಹೇಳಿದ್ದವರು, ಬೆಟ್ಟದ ಮೇಲೊಂದು ಮನೆ ಮಾಡಿದ್ರ ಮೇಲೆ, ನಾವು ಬೆಟ್ಟದ ಮೇಲೆ ಒಂದು ಮನೆ ಮಾಡಿವಿ, ನಾವು ಬೆಟ್ಟದ ಮೇಲೆ ಮಾಡಿದ ಮೇಲೆ ಮೃಗಗಳಿಗೆ ಅಂಜಿದರೆ ಅಂತಾರೆ, ಬೆಟ್ಟಕ್ಕೆ ಹೋದ್ಮೇಲೆ ಮೃಗಗಳಲ್ಲಿ ಬಂದೇ ಬರ್ತವೆ ಅಂತ ಅರ್ಥ. ಸಮುದ್ರದ ತಡೆಯಲ್ಲೊಂದು ಮನೆ ಮಾಡಿದ್ರೆ ಅಲ್ಲಿ ತೆರೆಗಳಿಗೆ ನಾವು ಅಂಜಿದರೆ ಅಂತೂ, ಸಂತೆಯೊಳಗೊಂದು ಮನೆ ಮಾಡಿದರೆ ಅಲ್ಲಿ ಶಬ್ದಕ್ಕೆ ನಾಚಿದರೆ ಅಂತಯ್ಯ ಅಂತ ಹೇಳ್ತಾರೆ. ಈ ರೀತಿ ಇವಾಗ ಚೆನ್ನಮಲ್ಲಿಕಾರ್ಜುನ ಕೇಳಯ್ಯ, ತನ್ನ ತಮ್ಮ ಅಳುಲನ್ನ ಹೇಳ್ತಾರೆ ಅವರು. ತಮ್ಮ ಅಳುಲನ್ನ ಚೆನ್ನಮಲ್ಲಿಕಾರ್ಜುನಗೆ ಹೇಳ್ತಾರೆ. ಚೆನ್ನಮಲ್ಲಿಕಾರ್ಜುನ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿರ್ಬೇಕು ಅಂತ ಹೇಳ್ತಾರೆ. ನಮಗೆ ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅಂತ ಹೇಳ್ಬಿಟ್ಟು ಅದನ್ನ ನಾವು ಮತ್ತೊಬ್ಬರ ಮುಂದೆ ಹೇಳ್ತಾ ಹೋದ್ರೆ ನಾವು ಯಾರಿಗೆ ಹೇಳ್ತೇವಲ್ಲ ಅವ್ರಿಗವ್ರು ಮುಟ್ಟಿಸ್ತಾರೆ ಅಂತ ಅರ್ಥ. ಅದರಿಂದ ಹೆಚ್ಚಾಗಿ ನಾವು ಹೋಗ್ತಕ್ಕಂಥ ದಾರಿ ನ್ಯಾಯಯುತವಾಗಿದ್ರೆ, ಸರಿಯಾಗಿದ್ರೆ, ನಮ್ಗೆ ಅನ್ಸಿದ್ರೆ, ನಾವು ನಿರ್ಧಾರ ಮಾಡ್ಕೊಂಡ್ರೆ ಆ ದಾರಿ ಹಿಡ್ದ ನಾವು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ಈ ಒಂದು ವಿಷಯ ಸರ್ವಕಾಲಿಕವಾಗಿಯೂ ಸತ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಬಸವಣ್ಣನವರು ಇನ್ನೆರಡು ವಚನಗಳು ಅಂದ್ರೆ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಮರವ ಒಣಗುವ ಆ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆಚ್ಚು ನಿಮ್ಮನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತ. ಯಾರು ನೀರಿನಲ್ಲಿ ನೀರು ಕಂಡ್ರೆ ಅಲ್ಲಿ ದೇವರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾರು ಕಣ್ಣು ಮರವನ್ನ ಕಂಡ್ರೆ ಅಲ್ಲಿ ದೇವರಿದ್ದಾನೆ ಅಂತ ಹೇಳ್ಬಿಟ್ಟು ಆ, ಹೇಳ್ತಾರೆ. ಅದನ್ನ ಸುತ್ತ ಹಾಕ್ತಾರೆ ಯಾರ್ಯಾರು ಒಂದ್ ಮಾತು ಕೇಳ್ಕೊಂಡು ಅದನ್ನ ತಮ್ಮ ಪಾಪವನ್ನ ಕಳ್ಕೊಳ್ಳೋ ಸಲುವಾಗಿ. ಪಾಪ ಮಾಡಿದೆ ಮಾಡಿದನೆಂಬುವಂತ ಒಂದು ಪಾಪ ನಮ್ಮಲ್ಲಿ ಕಾಡ್ತಾ ಇದ್ರೆ ನಾವು ಅಲ್ಲಿ ಪಾಪ ಕಳ್ಕೊಳಕ್ ಹೋಗ್ಬೇಕು. ಹೀಗಿರ್ತಕ್ಕಂಥವ್ರು, ಇಂಥದ್ರಲ್ಲಿ ಮುಳುಗಿರ್ತಕ್ಕಂಥವ್ರು ನಿಮ್ಮನ್ನ ನೀವು ನಿಮ್ಮ ಶಿವನನ್ನ ಅವರು ಎಲ್ಲಿ ಆ, ಹುಡುಕ್ತಾರೆ ಅನ್ನೋದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾರೆ. ಇನ್ನೊಂದು ವಚನ, ಆ, ಬಸವಣ್ಣವ್ರದ್ದು ವಚನವನ್ನು ಹೇಳ್ತೇನೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಎಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು, ನುಡಿಯೊಳಗೆ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆತ್ತ ನೊಲಿಯುವನ್ನಯ್ಯ ಅಂತ ಹೇಳ್ತಾರೆ.
ಇದು ನಾವು ಜನರಿಗೆ ಹೇಳೋದಾತು, ನಾವು ಹೇಳಿದಂಗೆ ನಾವು ನಡಿಬೇಕು ಅಂತ ಅರ್ಥ ಆಯ್ತು. ನಾವು ನಾವು ಬೇರೆದವ್ರಿಗೆ ಹೇಳ್ತೀವಿ, ನೀವು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ತೀವಿ, ಆದ್ರೆ ನಾವೇ ನಡೆದಿರೋದಿಲ್ಲ ಅನ್ನೋದ್ರ ಬಗ್ಗೆ ಮೊದಲು ನಾವು ನಡಿಬೇಕು, ನಡೆದು ನಾವು ಮತ್ತೊಬ್ಬರಿಗೆ ಅದನ್ನ ಆ, ನಾವು ಹೇಳ್ಬೇಕು ಅನ್ನೋದ್ರ ಬಗ್ಗೆ ಆ, ಈ ಸಾರ ಆ, ಒಂದು ಹೇಳ್ತತಿ. ಒಂದ್ ಯಾವ್ದಾದ್ರೂ ಮಾತನಾಡುವಾಗ ವ್ಯತ್ಯಾಸ ಆದ್ರೆ ಅದರ ಪರಿಣಾಮವನ್ನ ಎದುರಿಸ್ಬೇಕಾಗ್ತದೆ. ಅದ್ರ ಸಲುವಾಗಿ ಹುಷಾರಿಂದ ಮಾತನಾಡಬೇಕು, ಮತ್ತೆ ಮಾತನಾಡೋಕ್ಕಿಂತ ಮೊದಲು ನಾವು ಅದೇ ರೀತಿ ಒಳಗೆ ನಡಿಬೇಕು ಅಂತ ಹೇಳ್ಬಿಟ್ಟು ಆ, ವಚನವನ್ನ ಅವರು ಬಸವಣ್ಣವರು ಹೇಳಿದ್ದಾರೆ. ಇಂಥ ವಚನಗಳು, ಸಾಕಷ್ಟು ವಚನಗಳು ಇವತ್ತಿನೂ ಕೂಡ ಅರ್ಥಗರ್ಭಿತವಾಗಿರ್ತಕ್ಕಂಥ ವಚನಗಳ ಒಂದು ಚಿಂತನೆ ಆಗುವಂತ ಒಂದು ಸಂದರ್ಭ ಇವತ್ತಿನ ದಿವಸ. ಆ.